ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅದರಲ್ಲಿ ಕೂಡ ಅಬಕಾರಿ ಇಲಾಖೆಯಿಂದ ಮದ್ಯದ ದರವನ್ನು ಹೆಚ್ಚಿಗೆ ಮಾಡಿದ್ದಾರೆ. ಇವತ್ತಿನಿಂದ ಹೆಚ್ಚಿಗೆ ಮಾಡಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಆದಷ್ಟು ವಿಡಿಯೋ ಕೊನೆತನಕ ನೋಡಿ, ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ, ಯಾವ ಒಂದು ಬಾಟಲ್ಗೆ ಎಷ್ಟು ಹೆಚ್ಚಿಗೆ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಂತೂ ಬರೇ ಕುಡುಕರೇ ಇದ್ದಾರೆ. ಅಂದರೆ ಬರೇ ಮದ್ಯ ಪ್ರಿಯರೇ ಜಾಸ್ತಿ ಇದ್ದಾರೆ ಹೊರತು ಮದ್ಯ ಇಲ್ಲದವರು ಸುಮಾರು 91% ಸಿಗ್ಬೋದು. 100ಕ್ಕೆ ಸುಮಾರು 5ರಿಂದ 6% ಅಷ್ಟೇ ಸಿಗ್ಬೋದು. ಉಳಿದಂಥ ಎಲ್ಲರೂ ಆಲ್ಕೋಹಾಲ್ ಫ್ರೀಯರೇ ಇದ್ದೀರಾ. ತಿಳಿಸ್ಕೊಡ್ತಾನೆ ಯಾವುದು ದರ ಹೆಚ್ಚಿಗೆ ಮಾಡಿದ್ದಾರೆ ಯಾವುದಿಲ್ಲ ಅಂತೇಳಿ. ಆದಷ್ಟು ನಿಮ್ಮ ಒಂದು ಮದ್ಯ ಪ್ರಿಯರಿಗೆ ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗತ್ತೆ. ಅವರಿಗೆ ಕೂಡ ಗೊತ್ತಾಗಲಿ ಯಾವ್ದು ಹೆಚ್ಚಾಗಿದೆ ಅಂತೇಳಿ. ಮತ್ತೆ ಅಲ್ಲಿ ಹೋಗಿ ಜಗಳ ತಗೋತ್ಕೊಂಡ್ರೆ ಬೇಡ, ವಾದಾಂತರ ಮಾಡಬೇಡ, ಇಷ್ಟಾಗಿ ಹೆಚ್ಚಿಗೆ ಮಾಡಿದ್ರ ಅಂತೇಳಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಇವತ್ತಿನಿಂದ ಕರ್ನಾಟಕ ರಾಜ್ಯದಲ್ಲಿ ಮದ್ಯದ ಬೆಲೆ ಏರಿಕೆ ಮಾಡಿದ್ದಾರೆ. ಸುಮಾರು 15ರಿಂದ 20% ಏರಿಕೆ ಮಾಡಿದ್ದಾರೆ. ಯಾವ್ಯಾವ ಒಂದು ಬಾಟ್ಲಿಗಳಲ್ಲಿ ಯಾವೊಂದು ಬ್ರ್ಯಾಂಡ್ ಮೇಲೆ ಹೆಚ್ಚಿಗೆ ಮಾಡಿದ್ದಾರೆ ಒಂದು ತಿಳಿಸ್ಕೊಡ್ತೇನೆ ನೋಡಿ. ವಿಸ್ಕಿ ಮೇಲೆ ದರ ಹೆಚ್ಚಿಗೆ ಆಗಿರತ್ತೆ, ಜಿನ್ ಮೇಲೆ ದರ ಹೆಚ್ಚಿಗೆ ಆಗಿರತ್ತೆ, ರಮ್ಮಿ ಮೇಲೆ ದರ ಹೆಚ್ಚಿಗೆ ಆಗಿರತ್ತೆ. ಈ ಒಂದು ಬ್ರ್ಯಾಂಡ್ ಸೇರಿದಂತೆ ಎಲ್ಲ ಭಾರತೀಯ ಮದ್ಯಗಳು ಹೆಚ್ಚಿಗೆ ಆಗಿರುವಂಥದ್ದು. ಅಂದರೆ 180 ml ಬಾಟಲಿಗಳು ಮತ್ತು ಸ್ಕ್ಯಾನ್ ಪ್ಯಾಕ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ಮಾಡಿದ್ದಾರೆ. ಎಷ್ಟು ಬೆಲೆ ಹೆಚ್ಚಿಗೆ ಆಗಿದೆ? ಪ್ರತಿ ಬಾಟಲಿಗೆ ಸಂಬಂಧಪಟ್ಟಂತೆ ಗರಿಷ್ಠ 20ರಿಂದ 25 ರೂಪಾಯಿಗಳು ಹೆಚ್ಚಿಗೆ ಮಾಡಿದ್ದಾರೆ. 15ರಿಂದ 25 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಅದ ನಂತರ ಬಿಯರ್ಗಳ ಬೆಲೆ 10ರಿಂದ 20 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇದನ್ನ ತಿಳ್ಕೊಳ್ಳಿ, ಸುಮಾರು 10 ರೂಪಾಯಿದಿಂದ 20 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಬಿಯರ್ಗಳ ಬೆಲೆ 5 ರೂಪಾಯಿದಿಂದ 15 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಕೆಲವು ಅಂಗದ ಬಿಯರ್ ಬ್ರ್ಯಾಂಡ್ಗಳು ಅಂದರೆ ಈ ಒಂದು ಕುಡುಕರಲ್ಲಿ ಇನ್ನೂ ಕುಡುಕರಿರುತ್ತಾರೆ. ಅಂದರೆ ಆ ಒಂದು ಬಿಯರ್ ಅಷ್ಟೇ ಅಲ್ಲ, ಇನ್ನೂ ಬ್ರ್ಯಾಂಡ್ ಬ್ರ್ಯಾಂಡ್ ಬಿಯರ್ಗೆ ಸಂಬಂಧಪಟ್ಟಂತೆ 25ರಿಂದ 50 ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ. ಇದೊಂದು ತಿಳ್ಕೊಳ್ಳಿ, ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೇಬೇಕಾಗಿರುವಂಥ ಮಾಹಿತಿ ಇದು. ಅಂದರೆ ಕುಡುಕರೆಲ್ಲ ತಿಳ್ಕೊಳ್ಳೇಬೇಕು. ಇದರಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಬರೀ ಪುರುಷರೇ ಅಷ್ಟೇ ಕುಡಿಯೋದಿಲ್ಲ, ಅತಿ ಹೆಚ್ಚು ಕುಡಿತಾ ಇರೋದು ಮಹಿಳೆಯರು. ಅಂದರೆ ಈಗ 100%, ಅದರಲ್ಲಿ 100%ದಲ್ಲಿ ಸುಮಾರು 55% ಈಗ ಮಹಿಳೆಯರು ಕುಡಿತಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಹಳ್ಳಿಗಳಲ್ಲಿ ಹೋದರೆ ಸುಮಾರು 1%, 2% ಅಷ್ಟೇ ಸಿಗ್ತಾರೆ. ಸಿಟಿದಲ್ಲಿ ಹೋದರೆ ಮುಗೀತು, 50ರಿಂದ 55% ಪುರುಷರಿಗಿಂತ ಮಹಿಳೆಯರೇ ಜಾಸ್ತಿ ಕುಡಿತಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ದುಡ್ಡಿರತ್ತೆ, ಆಸ್ತಿ ಇರತ್ತೆ, ಅಂತಸ್ತಿರತ್ತೆ, ಮೋಜು ಮಸ್ತಿ ಇದೆಲ್ಲ ಮಾಡ್ತಾರೆ, ಕಾಮನ್ ಅಂತ ಹೇಳ್ತಾರೆ. ಕೇಳಿದಾಗ ಇದು ಕಾಮನು, ಹುಟ್ಟಿದೆ ಮಜಾ ಮಾಡೋದಕ್ಕೆ. ಅಂದರೆ ಅವ್ವ ಅಪ್ಪ ಗಳಿಸಿಟ್ಟಿರ್ತಾರೆ ಅಥವಾ ಬಿಸ್ನೆಸ್ ಮಾಡ್ತಿರ್ತಾರೆ. ಅವ್ರ personal ಮ್ಯಾಟ್ರ್ ಬಿಡಿ, ನಮ್ಗೆ ಯಾಕಂತ ಅನ್ಬೇಡ. ಬಿಸ್ನೆಸ್ ಮಾಡ್ತಿರ್ತಾರೆ ಅಥವಾ ಮನೆಯಲ್ಲಿ ಹೇಳೋರೆಲ್ಲ ಕೇಳೋದೆಲ್ಲ ಅಂಥವರೆಲ್ಲ ಈಗ ಮದ್ಯ ಪ್ರಿಯರ್ ಆಗಿರ್ತಾರೆ ಮಹಿಳೆಯರು. ಪುರುಷರಂತೂ ಸುಮಾರು 45% ಈ ರೀತಿಯಾಗಿ ಸಿಗ್ತಾರೆ. ಹಳ್ಳಿಗಳಲ್ಲಿ ಸುಮಾರು 25% ಅಷ್ಟೇ ಸಿಗ್ಬೋದು.
ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಯಾವ್ದು ಹೆಚ್ಚಿಗೆ ಮಾಡಿದ್ದಾರೆ ಏನು ಅಂತ ಅಂತೇಳಿ. ಇನ್ನೊಂದು ತಿಳ್ಕೊಳ್ಳಿ, ಸರ್ಕಾರದಿಂದ ಈಗ ಬೆಲೆ ಹೆಚ್ಚಿಗೆ ಮಾಡಿದಾರಲ್ಲ, ಇದು ಯಾವುದೇ ಕಾರಣಕ್ಕೂ ಇಳಿಕೆ ಆಗೋದಿಲ್ಲ. ಇಳಿಕೆ ಆಗೋದು ಕೊರೋನಾದಲ್ಲಿ ಕೂಡ ಹೆಚ್ಚಿಗೆ ಮಾಡಿದ್ರು, ಮತ್ತೆ ಇಳಿಕೆ ಮಾಡಿದ್ರು. ಅದ್ರ ಬಳಿಕ ಈಗ ಮತ್ತೆ ಇಳಿಕೆ ಮಾಡೋದಿಲ್ಲ, ಹೆಚ್ಚಿಗೆ ಮಾಡ್ತಾರೆ ಹೊರತು ಇಳಿಕೆ ಅಂತ ಮಾಡೋದಿಲ್ಲ. ಅಂದ್ರೆ ಈಗ ಸರ್ಕಾರ ಇದೆಯಲ್ಲ, ಸರ್ಕಾರ ಬರೀ ನಿಮ್ಮನ್ನ ಯೂಸ್ ಮಾಡ್ಕೋತಾ ಇದೆ. ಇದೊಂದು ತಿಳ್ಕೊಬೇಕು ಪ್ರತಿಯೊಬ್ಬರು, ಸರ್ಕಾರ ನಿಮ್ಮನ್ನ ಯೂಸ್ ಮಾಡ್ಕೋತಾ ಇದೆ. ಈಗ ಯಾವ ರೀತಿಯಾಗಿ ಅವರೊಂದು ಸ್ವಾರ್ಥಕ್ಕಾಗಿ ಯೂಸ್ ಮಾಡ್ಕೋತಾರಲ್ಲ, ಅದೇ ರೀತಿಯಾಗಿ ನಿಮ್ಮನ್ನ ಸ್ವಾರ್ಥಕ್ಕಾಗಿ ಸರ್ಕಾರ ಯೂಸ್ ಮಾಡ್ಕೋತಾ ಇದೆ. ಇದು ಜನರಿಗೆ ಅರ್ಥನೇ ಆಗ್ತಾ ಇಲ್ಲ. ಯಾವಾಗ ಅರ್ಥ ಆಗುತ್ತೋ ಅದು ದೇವರಿಗೆ ಗೊತ್ತು. ಆದಷ್ಟು ನೋಡಿ ಸ್ನೇಹಿತರೆ, ಇಂಥ ಒಂದು ರಾಜಕಾರಣಿಗಳಿದ್ದಾವಲ್ಲ, ಬರೀ ನಿಮ್ಮನ್ನ ಯೂಸ್ ಮಾಡ್ಕೋದು, ಅವ್ರ ದೊಡ್ಡ ಸ್ಥಾನ ದೊಡ್ಡವರಾಗೋದು, ನಿಮ್ಮನ್ನ ಕೆಳಮಟ್ಟ ಬಡವರನ್ನಾಗೆ ಮಾಡೋದು. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ನ ತಿಳಿಸಿ.